Hi hello everyone, welcome back to our channel Iramma Aduge channel. ತಮ್ಮೆಲ್ಲರಿಗೂ ಬಸವ ಚತುರ್ಥಿಯ ಶುಭಾಶಯಗಳು ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ಮತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮತ್ತು ನನ್ನ ನಮಸ್ಕಾರಗಳು. ನಾವು ಇವಾಗ ಮೆತ್ತಗೆ ಚಪಾತಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬರ್ರಿ. ಈ ಥರ ಮೆತ್ತಗೆ ಚಪಾತಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ರೀ. ನೋಡಿರಿ, ಪದರ ಚಪಾತಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ಮಾಡ್ತಾರೆ. ಇದನ್ನ ಬುತ್ತಿ ಕಟ್ಟಾಕು ಮಾಡ್ತಾರೆ ರೀ. ಎಲ್ಲಾರು ಹೊಲಕ್ಕೆ ಹೋಗ್ಬೇಕು, ಊರಿಗೆ ಹೋಗ್ಬೇಕಂದ್ರೆ ಬುತ್ತಿ ಕಟ್ಕೊಂಡು ಹೋಗಾಕು ಹಿಂಗೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಇಷ್ಟು ಮೆತ್ತಗಾಗ್ಯಾವ ನೋಡ್ರಿ ಇವು ಚಪಾತಿ, ಹೌದಾ? ಈ ಥರ ಮೆತ್ತಗೆ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ ಬರ್ರಿ. ಚಪಾತಿ ಮಾಡೋಕೆ ಏನೇನೆಲ್ಲ ಬೇಕು ನೋಡ್ಕೊಳ್ಳೋಣ ರೀ. ಫಸ್ಟು ಒಂದಿಷ್ಟು ಗೋಧಿ ಹಿಟ್ಟನ್ನು ನಾನು ಸಾಣಿಗೆ ಹಿಡ್ದಿಟ್ಕೊಂಡೀನಿ ರೀ. ಮತ್ತು ಒಂದಿಷ್ಟು ಕೊಬ್ಬರಿ ಚಟ್ನಿ ಇಟ್ಕೊಂಡೀನಿ ರೀ. ಈಗ ಶ್ರಾವಣ ಮಾಸ ಎಲ್ಲ ಕೊಬ್ಬರಿನ ಇದ್ದೇ ಇರ್ತಾವೆ, ಒಂದು ಸ್ವಲ್ಪ ಒಣಗಿಸಿ ಒಣ ಕೊಬ್ಬರಿ ಚಟ್ನಿ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಒಂದಿಷ್ಟು ಆಯಿಲ್ ರೀ, ನೀರು ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ರೀ. ಈ ಗ್ಲಾಸಿಂದ ಒಂದು ಗ್ಲಾಸ್ ಹಿಟ್ಟು ಹಾಕೋತೀನಿ ರೀ. ಈಗ ನೋಡಿರಿ, ಹೌದಾ? ಒಂದು ಗ್ಲಾಸ್ ಹಿಟ್ಟು ಮತ್ತು ಇನ್ನೊಂದು ಗ್ಲಾಸ್ ಹಿಟ್ಟು ಹಾಕೋತೀನಿ ರೀ. ನೋಡಿರಿ, 2 ಗ್ಲಾಸ್ ಹಿಟ್ಟು ಹಾಕ್ಕೊಂಡೀನಿ. ಈಗ ಇದನ್ನು ಇದ್ರಾಗ ಒಂಚೂರು ಇಷ್ಟ ಇಷ್ಟು ತೆಗೆದಿಡ್ತೀನಿ ರೀ. ಯಾಕಂದ್ರೆ ಒಂದಿಷ್ಟು ಕೊಬ್ಬರಿ ಚಟ್ನಿದು ಇದು ಚಪಾತಿ ಮಾಡ್ತೀನಿ. ಅದ್ರಾಗ ನಾದಿನೂ ಮಾಡ್ಬೋದು, ಮತ್ತಂದ್ರೆ ನಾವು ಸಪ್ರೇಟ್ ಲಟ್ಟಿಸ್ಕೊಂಡು 2 ಪದ್ರ ನಡುವೆ ಹಾಕಿ ಕೊಬ್ಬರಿ ಚಟ್ನಿ ಹಾಕಿನೂ ಮಾಡ್ಬೋದು, ಸ್ಯಾಂಡ್ವಿಚ್ ಟೈಪ್. ಈಗ ಇದನ್ನು ಸಾಣಿಸಿಟ್ಕೊಳ್ಳೋಣ ರೀ. ನೋಡಿರಿ, ಈಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಸ್ವಲ್ಪ ನೀರು ಹಾಕ್ಕೊಂತ ನಾದ್ಕೊಂತ ಹೋಗ್ಬೇಕ್ರಿ. ನಾ ಇದಕ್ಕೆ ಉಪ್ಪು ಎಣ್ಣೆ ಏನು ಹಾಕಂಗಿಲ್ಲ ರೀ. ನೋಡಿರಿ ಹೆಂಗೆ ಮೆತ್ತಗಾಗ್ತಾವ ಅನ್ನೋದು. ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತ ಹೋಗ್ಬೇಕ್ರಿ. ಚಲೋ ನಾದ್ಬೇಕ್ರಿ. ಈ ಥರ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನಾನು. ನಾವು ನೀರು ಎಷ್ಟು ಹಾಕಿ ಮೆತ್ತಗೆ ನಾದ್ತೀವಿ ಅಷ್ಟು ಚಲೋ ಚಪಾತಿ ಬರ್ತಾವು ಮೆತ್ತಗೆ. ನೋಡಿರಿ, ಈ ಥರ ನಾದ್ಕೋಬೇಕು ಫಸ್ಟು. ನೀರಿಗೆ 2 ಲೋಟ ಹಿಟ್ಟಿಗೆ 1 ಗ್ಲಾಸ್ ನೀರು, ಇಷ್ಟ ಉಳ್ದಾವೆ ನೀರು. ಹೊಸದಾಗಿ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಇದು. ಚಪಾತಿ ಮೆತ್ತಗೆ ಬರಲ್ಲ ಅನ್ನೋರು ಹೊಸದಾಗಿ ಟ್ರೈ ಮಾಡ್ತಿರ್ತಾರಲ್ರಿ, ಅವ್ರಿಗೆ ಈ ಥರ ಮೆಥಡ್ ಫಾಲೋ ಮಾಡಿದ್ರೆ ತುಂಬ ಹೆಲ್ಪ್ ಆಗ್ತೈತಿ. ಈ ಥರ ನಾದ್ಕೋಬೇಕು.
ನೋಡ್ರಿ, ಈ ಥರ ನಾದ್ಕೊಂಡಿನಿ. ಹೌದಾ? ಮೆತ್ತಗಂತೂ ಬಂದೈತೆ ನೋಡ್ರಿ. ಹೌದಾ? ಈ ಥರ ಇರ್ಬೇಕು ಹಿಟ್ಟು ಹದ ನೋಡ್ರಿ. ಬಳ್ಳಿ ಹಿಂಗೆ ಮಾಡಿದ್ರೆ ಒಳಗೆ ಹೋಗ್ಬೇಕು, ಇಷ್ಟ ಪ್ರೆಸ್ ಮಾಡಿದ್ರು ಒಳಗೆ ಹೋಗ್ಬೇಕು. ಅಂದ್ರೆ ಹಿಟ್ಟು ಮೆತ್ತಗಾಗೈತಿ, ಕನ್ಸಿಸ್ಟೆನ್ಸಿ ಚಲೋ ಐತಿ, ಚಪಾತಿನೂ ಮೆತ್ತಗಾಗ್ತಾವ ಅಂತ ಅರ್ಥ. ಇದನ್ನು ಒಂದೆರಡು ನಿಮಿಷ ನೆನೆಯಾಕಿಡನ್ರಿ, ಆಗ ಮಾಡ್ಬೋದು. ನಾನು ಇದು ಹಿಟ್ಟು ನಾದ್ಕೋಬೇಕಲ್ಲ, ಅದಕ್ಕೆ ಇದನ್ನು ನೆನೆಯಾಕಿಡ್ತೀನಿ ರೀ. ಈಗ ಇಲ್ಲೊಂದಿಷ್ಟು ಒಂದು ಭಾಗ, ಒಂದು ಕಾಲು ಭಾಗ ತೊಗೊಂಡಿದ್ನಲ್ರಿ 5%. ಅದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂತಂದ್ರೆ ಒಂದಿಷ್ಟು ಇಷ್ಟು ಇದನ್ನು ಹಾಕ್ತೀನಿ ರೀ. ಕೊಬ್ಬರಿ ಚಟ್ನಿ, ಒಣದ ಕೊಬ್ಬರಿ ಚಟ್ನಿ. ಈಗ ಶ್ರಾವಣ ಮಾಸ ಎಲ್ಲ ದೇವ್ರಿಗೆ ಹೋಗೇ ಹೋಗಿರ್ತಾರೆ, ಅವು ಕೊಬ್ಬರಿ ಉಳ್ದಿರ್ತಾವಲ್ಲ, ಅವನ್ನ ಒಣಗಿಸಿ ಇಟ್ಕೊಂಡಿದ್ದೆ ನಾನು. ಇದು ಕೊಬ್ಬರಿ ಚಟ್ನಿ ಮಾಡೀನಿ ರೀ. ಇದನ್ನು ಒಂದು ಸತಿ ವಿಡಿಯೋ ಮಾಡ್ತೀನಿ ರೀ ಹೆಂಗೆ ಮಾಡೋದಂಥೇಳಿ. 1 ಟೇಬಲ್ ಸ್ಪೂನ್ ಹಾಕೀನಿ. ಈಗ ಇದಕ್ಕೆ ಚಟ್ನಿ ಒಳಗೆ ಉಪ್ಪೆಲ್ಲ ಇರುತ್ತೆ, ಹಾಕೋದೇನು ಬೇಡ. ಈಗ ನೋಡಿರಿ, ಒಂದು ಲೋಟ ನೀರೊಳಗೆ ಇಷ್ಟ ಉಳ್ದಾವೆ ಇವು. ಹೌದಾ? ಅದರ ಅರ್ಥ 2 ಲೋಟ ಹಿಟ್ಟಿಗೆ 1 ಲೋಟ ನೀರು ಹಿಡಿತಾವಂತ. ಚಪಾತಿ ಮೆತ್ತಗೆ ಬರ್ತಾವೆ ನೋಡ್ರಿ ಈ ಥರ ಮಾಡಿದ್ರೆ. ಈ ಥರ ಮಾಡ್ಕೋಬೇಕ್ರಿ. ಹೌದಾ? ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಮೆತ್ತಗಾಗಲ್ಲ ಚಪಾತಿ ಅಂದರೆ ಮೆಜರ್ಮೆಂಟ್ ನೋಡ್ಕೊಂಬಿಡ್ಬೇಕು. ನೀವು ಎಷ್ಟು ಹಿಟ್ಟು ಹಾಕ್ತೀರಿ ಅದರ ಅರ್ಧ ಭಾಗ ನೀರು ಹಾಕಬೇಕು ಆರಾಮ್ಸೆ. ಇದು ನಾವು ಗಿರ್ನಿಗೆ ಹಾಕಿದ ಹಿಟ್ಟು ಇದು ನಮ್ದಂತೂ ಇಷ್ಟು ಹಿಡಿತೈತೆ ನಮಗೆ. 2:1 ರೇಷೋ ಅಂದ್ರೆ ಚಪಾತಿ ಹಿಟ್ಟು ಮತ್ತು ನೀರು. ಹೌದಾ? ಈಗ ನೋಡಿರಿ, ಇದು ಚೆನ್ನಾಗಿ ಬರ್ತಾವು. ಶಾಲೆ ಮಕ್ಕಳಿಗೆ ಬುತ್ತಿ ಕಟ್ಟಕ್ಕೆ ಈ ಥರ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಡಿಫ್ರೆಂಟ್ ಅನಿಸ್ತೈತಿ. ಹೌದಾ? ಈ ಥರ ಮೆತ್ತಗೆ ನಾದ್ಕೋಬೇಕು ನೋಡಿರಿ. ಈ ಥರ ಆಗೈತೆ ಹಿಟ್ಟು. ನೀರನ್ನು ಖಾಲಿ ಆಯ್ತು ನೋಡಿರಿ. 2 ಗ್ಲಾಸ್ ಹಿಟ್ಟಿಗೆ 1 ಗ್ಲಾಸ್ ನೀರು ಕರೆಕ್ಟ್ ಮೆತ್ತಗೆ ಬರ್ತಾವೆ ಚಪಾತಿ. ಪದ್ರ ಚಪಾತಿನೂ ಮಾಡ್ಕೋಬೋದು. ನೀವು ಯಾವ ಮೆಥಡ್ ಫಾಲೋ ಮಾಡ್ತೀರ ಆ ಮೆಥಡ್ ಮಾಡಿರಿ. ನಾನಂತೂ ಪದ್ರ ಚಪಾತಿ ಮಾಡ್ತೀನಿ ಯಾವಾಗಲೂ. ಹೌದಾ? ನೋಡಿರಿ, ಮತ್ತು ಎಣ್ಣೆನೂ ಹಾಕಿಲ್ಲ, ಏನೂ ಇಲ್ಲ. ನಾನು ಬರೀ ಹಿಟ್ಟು ಮತ್ತು ನೀರು ಮತ್ತು ಕೊಬ್ಬರಿ ಚಟ್ನಿ. ಇದು ಮಾತ್ರ ನೀರು ಹಿಟ್ಟು ಅಷ್ಟೇ. ನೋಡಿರಿ ಎಷ್ಟು ಮೆತ್ತಗಾಗೈತಿ. ಈಗ ನಾವು ಉಳ್ಳಿ ಮಾಡ್ಕೊಳ್ಳೋಣ್ರಿ ಈಗ. ಹೌದಾ? ಈ ಥರ ಮಾಡಿಕೊಂಡು ಉಳ್ಳಿ ಮಾಡ್ಕೊಳ್ಳೋಣ್ರಿ ಈಗ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕವು ನೋಡಿರಿ. ಪ್ರೆಷರ್ ಹಾಕಿ ರೌಂಡ್ ಮಾಡ್ಬೇಕ್ರಿ. ಈ ಥರ ಎಲ್ಲನೂ ಮಾಡ್ಕೋಬೇಕ್ರಿ. ಈಗ ಇವನ್ನ ಲಟ್ಟಿಸಿಟ್ಕೊಳ್ಳೋಣ್ರಿ. ಸ್ವಲ್ಪ ಒಣ ಹಿಟ್ಟಿನ ಸಹಾಯದಿಂದ ಹಿಂಗೆ ಇದ್ರೊಳಗೆ ಡಿಪ್ ಮಾಡಿ ಹಿಂಗೆ ಹಚ್ಚಿ ಈಗ ಲಟ್ಟಣಿಗೆ ಇದಕ್ಕೆ ಹಾಳಿ, ಪ್ಲಾಸ್ಟಿಕ್ ಹಾಳಿ ಸುತ್ತೀನಿ ಅನ್ನೋರು ಸುತ್ಕೋಬೋದು. ನಾನಂತೂ ಹಿಂಗೆ ಡೈರೆಕ್ಟಾಗಿ ಮಾಡ್ತೀನಿ ರೀ. ಈ ಥರ ಪ್ರತಿಯೊಂದನ್ನು ಉಳ್ಳಿ ಮಾಡಿಟ್ಕೋಬೇಕು. ಇಲ್ಲಿ ಹಿಟ್ಟು ಹಚ್ಕೋಬೇಕು, ಈ ಥರ ಮಾಡಬೇಕು.
ಈ ಥರ ಎಲ್ಲನೂ ಮಾಡ್ಕೋಬೇಕ್ರಿ. ಇವಕ್ಕೆ ಆಯಿಲ್ ಹಚ್ತೀನಿ ರೀ. ಈಗ ಈ ಥರ ಮಾಡಿಟ್ಕೊಂಡಿನಿ, ಹಾಕಲ್ಲ ನಾನು ಎಸ್ಪೆಷಲಿ ಅಡುಗೆಗೆ ನೋಡಿರಿ. ಈಗ ಇವನ್ನ ಒಂದ್ರ ಮೇಲೆ ಒಂದು ಇಡ್ಬೇಕು ರೀ, ಹಿಂಗೆ ಹೋಲ್ಡ್ ಮಾಡಬೇಕು. ಹೌದಾ? ಈ ಥರ ಹೋಲ್ಡ್ ಮಾಡಿ ಎಲ್ಲ ಚಪಾತಿಗೂ ಈ ಥರ ಆಯಿಲ್ ಹಚ್ಕೊಂಡು ಇಟ್ಕೋತೀನಿ ರೀ ನಾನು. ನೋಡಿರಿ, ಈ ಥರ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿವಿ. ಈಗ ಲಟ್ಸನ್ರಿ. ಇಷ್ಟ ಹಿಟ್ಟು ಹಚ್ಕೊತೀನಿ ನಾ, ಏನು ಭಾಳ ಹಚ್ಚಲ್ಲ. ಈ ಥರ ಹಿಟ್ಟು ಹಚ್ಚಿ ಈಗ ಇದನ್ನು ಲಟ್ಸನ್ರಿ. ಯಾವಾಗಲೂ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಹೋಳ್ಗಾಗಲಿ, ಏನೇ ಆಗಲಿ ಅವನ್ನ ದಂಡಿನ ಲಟ್ಟಿಸ್ಕೊಂತ ಹೋಗಬೇಕು ಎಡ್ಜಿಗೆ. ಹೌದ್ರಿ? ಅಂದ್ರೆ ಚಪಾತಿನೂ ಚಲೋ ಉಬ್ಬಿ ಬರ್ತಾವು, ಪದರನು ಬಿಸ್ತಾವು. ಇದು ಈ ಥರ ಚಪಾತಿನ ನಾವು ಮಾಡಿದ್ವಿ ಅಂದ್ರೆ ಮೆತ್ತಗೂ ಇರ್ತಾವು, ಮಕ್ಕಳಿಗೂ ಇಷ್ಟ ಆಗ್ತೈತಿ ಈ ಥರ ಮಾಡಿದ್ರೆ ಪದರು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಮಾಡಿರಿ. ಬಟ್ ಈ ಥರ ಮಾಡಿದ್ರೆ ಮೆತ್ತಗೆ ಇರ್ತಾವೆ ಮಧ್ಯಾಹ್ನದ ಮಟ್ಟ, ರಾತ್ರಿ ಮಟ್ಟನೂ ಮೆತ್ತಗಿರ್ತಾವೆ ರೀ ಚಪಾತಿ. ಈ ಥರ ದಂಡಿ ಲಟ್ಟಿಸ್ಕೊಂತ ಹೋಗಬೇಕು ಈ ಥರ. ಇಲ್ಲಿ ಹಂಚು ಕಾದೈತೆ ನೋಡೋಣ್ರಿ. ಇನ್ನೂ ಸ್ವಲ್ಪ ಕಾಯಿಲ್ರಿ ಹಂಚು. ಈಗ ಹಂಚು ಕಾದೈತೆ ನೋಡ್ರಿ. ಈಗ ಇದನ್ನು ಚಪಾತಿ ಹಾಕೊಂಡ್ರಿ. ನಾನಂತೂ ಇದಕ್ಕೆ ಆಯಿಲ್ ಇಲ್ದನ ಬೇಯಿಸ್ತೀನಿ ರೀ, ಮೆತ್ತಗೆ ಬರ್ತಾವೆ ಚಪಾತಿ. ಯಾಕಂದ್ರೆ ಇಷ್ಟು ನೀರು ಇಷ್ಟು ಅಳತಿ ಹಿಟ್ಟು ಹಾಕಿದ್ವಿ ಅಂದ್ರೆ ಕರೆಕ್ಟ್ ಆಗ್ತಾವೆ. ಅದು ಬೇಯೋದ್ರಾಗ ಇಲ್ಲಿ ಇನ್ನೊಂದು ಲಟ್ಟಿಸ್ಕೊಳನ್ರಿ. ಇವು ಲಟ್ಟಿಸಿಟ್ಟು ಬೇಯಿಸ್ಬೋದು, ನಾನಂತೂ ಲಟ್ಟಿಸ್ಕೊಂತನ ಬೇಯಿಸ್ತೀನಿ ರೀ ಯಾವಾಗಲೂ. ಹಿಟ್ಟು ಮೆತ್ತಗ ನಾದಿದ್ರೆ ಚಪಾತಿ ಮೆತ್ತಗನ ಆಗ್ತಾವು. ಇನ್ನೊಂಚೂರು ಬೇಲ್ರಿ ಇದು. ಹೌದಾ? ಈ ಥರ ಬೇಗ ತಿರುಗಿ ಹಾಕಿದ್ರೆ ಆಗುತ್ತೆ. ಈ ಕಡೆ ಇದನ್ನು ಲಟ್ಟಿಸ್ಕೊಳ್ಳೋಣ್ರಿ ಅದು ಬೇಯೋದ್ರಾಗ. ದಂಡಿನ ಲಟ್ಟಿಸ್ಕೊಂತ ಹೋಗ್ಬೇಕ್ರಿ ಚಪಾತಿನ. ದಂಡಿ ಲಟ್ಟಿಸ್ಬೇಕು ಯಾವಾಗಲೂ ಚಪಾತಿವು, ಅಂದ್ರೆ ಪದ್ರ ಬಿಸ್ತಾವೆ ಚಪಾತಿ ಮತ್ತು ಮೆತ್ತಗನ ಆಗ್ತಾವು. ಈ ಥರ ಸೆಕೆಂಡ್ ಚಪಾತಿನ ರೆಡಿ ಆಯ್ತು. ಈ ಕಡೆ ಇದು ಬೇದೈತನ್ ನೋಡೋಣ್ರಿ. ಇದು ಆಯಿಲ್ ಇಲ್ದ ಬೇಸಾತೀನಿ ನೋಡ್ರಿ ನಾನು. ಒಟ್ಟು ಆಯಿಲ್ ಹಾಕಿಲ್ಲ, ಮೆತ್ತಗೆ ಐತಿ ಚಪಾತಿ, ಆಯಿಲ್ ಹಾಕಿಲ್ಲ ಅಂದರು. ಹೌದಾ? ಪದರ ನೋಡ್ರಿ ತಾನ ಬಿಚ್ಚುತ್ತೆ. ಹೌದಾ? ಎಷ್ಟು ಚಂದ ಪದರ ಬರುತ್ತೆ ನೋಡ್ರಿ. ಬುತ್ತಿ ಕಟ್ಕೊಂಡು ಹೋಗಾಕ ಹಿಂಗೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ, ಪದರ ಚಪಾತಿನ ಮಾಡ್ತಾರೆ ಬುತ್ತಿಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಹೌದಾ? ಮತ್ತು ಮೆತ್ತಗೂ ಅದಾವೆ ಚಪಾತಿ. ಹೌದ್ರಿ? ಮೆತ್ತಗೈತಿ. ಹೌದಾ? ಈಗ ಇದನ್ನು ತೆಗಿಯನ್ರಿ. ನೆಕ್ಸ್ಟ್ ಇನ್ನೊಂದು ಚಪಾತಿ ಹಾಕೊಂಡು ಲಟ್ಟಿಸಿಟ್ಟಿದ್ದು. ಈಗ ಇದನ್ನು ಆಯಿಲ್ ಹಾಕಿ ಬೇಯಿಸಿ ನೋಡ್ರಿ. ಹೌದಾ? ನೋಡ್ರಿ, ಆಯಿಲ್ ಇಷ್ಟಪಡೋರು ಆಯಿಲ್ ಹಾಕಿ ಬೇಯಿಸ್ಬೋದು, ವಿತೌಟ್ ಆಯಿಲ್ ಹಾಕಿನೂ ಬೇಯಿಸ್ಬೋದು.
ಹೌದಾ? ಮತ್ತು ಈ ಕಡೆ ಪದರದು ಒಬ್ಬೊಬ್ಬರು ಆಯಿಲ್ ಹಾಕ್ತಾರೆ, ಹಾಕಿದ್ರೆ ಹಾಕ್ಬೋದು, ಬಿಟ್ಟರು ಬಿಡ್ಬೋದು. ನಾ ಹಾಕ್ತಿಲ್ಲ, ಹಂಗೆ ಸ್ವಲ್ಪ ಸ್ಪೂನಿಗೆ ಹತ್ತಿದ್ದನ್ನು ಹಿಂಗೆ ಸ್ಪ್ರೆಡ್ ಮಾಡತ್ತೀನಿ ನೋಡಿರಿ. ಎಷ್ಟು ಚಂದ ಹೊಟ್ಟೆ ಉಬ್ಬಾದವು. ತುಪ್ಪ ಹಾಕಿ ಬೇಯಿಸ್ಬೋದು ರೀ. ತುಪ್ಪ ಹಾಕೋದಿದ್ರು ನಾನು ನನ್ನ ಮಗಗೆ ತುಪ್ಪ ಹಾಕಿ ಬೇಯಿಸಿರ್ತೀನಿ ರೀ ಚಪಾತಿನ. ತುಪ್ಪ ಹಾಕಿ ಬೆಲ್ಲ ಹಾಕಿ ಸುತ್ತಿ ಕೊಡ್ಬೋದು ರೀ ಮಕ್ಕಳಿಗೆ, ಮಸ್ತ್ ಆಗ್ತಾವೆ. ಹೌದಾ? ಹೌದಾ? ಪದರು ತಾವ ಬಿಸ್ತಾವೆ ನೋಡ್ರಿ, ಹಂಚಿನಾಗ ಬಿಸ್ತಾವೆ ಪದರು. ಹೌದಾ? ಈ ಥರ ಮಾಡಿದ್ರೆ ಹಸಿ ಬಿಸಿನೂ ಆಗಂಗಿಲ್ಲ, ಮೆತ್ತಗೂ ಇರ್ತಾವೆ. ಈ ಮೆಥಡ್ ಫಾಲೋ ಮಾಡಿರಿ. ಅದು ಹಿಟ್ಟು ಕಲ್ಸೋದ್ರೊಳಗೆ ಐತಿ ಯಾವಾಗಲೂ. ಹೌದಾ? 2:1 ರೇಷೋ ಹಾಕ್ಬೇಕು ಹಿಟ್ಟು ನೀರು. ಆ ಥರ ಹಾಕಿದ್ರೆ ಚಪಾತಿ ಮಾತ್ರ ಸಖತ್ ಮೆತ್ತಗೆ ಬರ್ತಾವೆ. ಮಕ್ಳಿಗೆ ಬುತ್ತಿ ಕಟ್ಟಿದ್ರೂ ಚಲೋ ಇರ್ತಾವೆ ನೋಡಿರಿ. ಹೌದಾ? ನಾ ಈ ಥರನ ಫಾಲೋ ಮಾಡೋದ್ರಿ ನೋಡಿರಿ. ಈಗ ಇದಕ್ಕೆ 2 ಚಪಾತಿ ಉಳ್ಳಿ ಇಟ್ಕೊಂಡಿದ್ದೆ ನಾನು. ಇದ್ರೊಳಗೆ ನಾನು ಸ್ಯಾಂಡ್ವಿಚ್ ಟೈಪು ಇದು ಐತಲ್ರಿ ಕೊಬ್ಬರಿ ಚಟ್ನಿ, ಇದು ಫಿಲ್ ಮಾಡಿ ಮಾಡಿರ್ತೀನಿ ರೀ ಒಮ್ಮೊಮ್ಮೆ. ಹೌದ್ರಿ? ಈ ಥರ ಫಿಲ್ ಮಾಡಿ ಮಾಡಿದ್ರೆ ಇದು ಚಲೋ ಆಗುತ್ತೆ. ಈ ಥರ ಮಾಡಿದ್ರೆ ನನ್ನ ಮಗಗೆ ಇಷ್ಟ ಆಗುತ್ತೆ ರೀ. ಈ ಥರ ನಾ ಇದ್ರಾಗ ಕೊಬ್ಬರಿ ಚಟ್ನಿ ಮತ್ತಂದ್ರೆ ಇದನ್ನು ಗೋಧಿ ಹಿಟ್ಟನ್ನು ಸ್ಯಾಂಡ್ವಿಚ್ ಟೈಪ್ ಹಾಕಿರ್ತೀನಿ ರೀ. ಈ ಥರ ಹಾಕಿ ಸೇಮ್ ಲಟ್ಸೋದೆಲ್ಲ ಸೇಮ್ ರೀ, ಬಟ್ ಅದ್ರಾಗ ನಡ್ಬರ್ಕ ಕೊಬ್ಬರಿ ಚಟ್ನಿ ಫಿಲ್ ಮಾಡಿರ್ತೀನಿ ನಾನು. ಹೌದ್ರಿ? ನೋಡಿರಿ ಇದು ಹೆಂಗೆ ಬರುತ್ತೆ. ದಂಡಿ ಲಟ್ಟಿಸ್ಕೊಂತ ಹೋಗ್ಬೇಕು ಯಾವಾಗಲೂ. ಪುಟಾಣಿ ಚಟ್ನಿ ಹಾಕಿ ಮಾಡಿದ್ರೆ ಚಪಾತಿ ಭಾರಿ ಬರ್ತಾವ್ರಿ ಅವು ಟೇಸ್ಟ್, ತುಪ್ಪದ ಜೊತೆ ಮಸ್ತ್ ಆಗುತ್ತದ. ನಡ್ಬರ್ಕ ಪುಟಾಣಿ ಚಟ್ನಿ ಹಾಕಿ ಮಾಡಿದ್ವಿ ಅಂದ್ರೆ ರೀ. ಈಗ ಇದನ್ನು ಬೇಸನ್ರಿ. ಇಲ್ಲಿ ನೋಡ್ರಿ ಈ ಥರ ಆಗೈತಿ ಚಪಾತಿ. ಈ ಥರ ಹಾಕಿ ಇದಕ್ಕೊಂಚೂರು ಆಯಿಲ್ ಬೇಕಾದ್ರೆ ಹಾಕ್ಬೋದು. ಕೊಬ್ಬರಿ ಅಂತೂ ಆಯಿಲ್ ಬಿಡುತ್ತೆ ರೀ, ಇದು ಕೊಬ್ಬರಿ ಆಯಿಲ್ ಬಿಡುತ್ತೆ, ಆದರೂ ಒಂಚೂರು ಇರಲಿ ಅಂತ ಹಾಕೀನಿ ನಾನು. ಯಾವಾಗಲೂ ಚಟ್ನಿ ಎಣ್ಣೆ ತುಪ್ಪದ ಜೊತೆ ಅಥವಾ ಆಯಿಲ್ ಜೊತೆ ತಿನ್ಬೇಕಂತ್ರಿ, ಒಣಾಗ ತಿನ್ಬಾರ್ದಂತ. ಅದಕ್ಕೆ ಒಂಚೂರು ಆಯಿಲ್ ಇರಲಿ ಅಂತ ಹಾಕಿದೆ ನಾನು. ನೋಡಿ ಮಸ್ತ್ ಸಖತ್ತಾಗೈತಿ ಒಂದು ಚಪಾತಿ. ಅಷ್ಟು ಅದು ಬೇಯಾಗ ಇಲ್ಲಿ ಇನ್ನೊಂದು ಲಟ್ಟಿಸ್ಕೊಳ್ಳೋಣನ್ರಿ. ಮಸ್ತ್ ಸಖತ್ ಬಂದೈತಿ ನೋಡ್ರಿ ಚಪಾತಿ ಕೊಬ್ಬರಿ ಚಟ್ನಿ. ಹೌದ್ರಿ? ಹೊಸದಾಗಿ ಕಲಿಯೋರು ಈ ಮೆಥಡ್ ಫಾಲೋ ಮಾಡಿದ್ರೆ ಭಾಳ ಉಪಯೋಗ ಆಗುತ್ತೆ ನೋಡ್ರಿ. ಮೆತ್ತಗಾಗ್ತಾವೆ ಚಪಾತಿ. ನಮಗೆ ಮೆತ್ತಗೆ ಚಪಾತಿ ಬರಲ್ಲ ಅನ್ನೋರು. ಹೌದಾ? ಇದು ಫ್ಲೇಮ್ ಜೋರೇ ಇಟ್ಕೊಂಬಿಡ್ರಿ, ಸಣ್ಣ ಇಡಬಾಡ್ರಿ ಚಪಾತಿ ರೊಟ್ಟಿ ಮಾಡುವಾಗ. ಹೌದಾ? ನೋಡಿರಿ ತಿರುವಿ ತಿರುವಿ ಭಾಳ ಸತಿ ತಿರುವಿ ಹಾಕಿದ್ರೆ ಶಕ್ಕೆ ಆಕ್ಕವು ಚಪಾತಿ ಅಂತಾರೆ. ಇಲ್ಲಿ ಮೆತ್ತಗೆ ಐತೆ ನೋಡ್ರಿ, ಯಾಕಂದ್ರೆ ನಾವು ಹಿಟ್ಟು ನಾದದು ಮೆತ್ತಗೆ ನಾದೀವಿ. ಹೌದಾ? ಪದರು ಎಷ್ಟು ಚಂದ ಬಿಡ್ತೈತೆ ನೋಡ್ರಿ ಇದು.
ಹೌದಾ? ನೋಡ್ರಿ ಕೊಬ್ಬರಿ ಚಟ್ನಿ. ಹೌದಾ? ಉಬ್ಬಿ ಒಳಗೆ ಬೈದಿರ್ತೈತೆ ರೀ, ಒಳಗಿಂದ ಸ್ಟೀಮ್ ಒಳಗೆ ಬೈದಿರ್ತೈತೆ ಅದು ಒಳಗಿನ ಪದರು. ಆದರೂ ನಾನು ತೆಗೆದು ಬೇಯಿಸಿದ್ರೆ ನನಗೆ ಅಭ್ಯಾಸ ಐತ್ರಿ. ತೆಗೆದು ಒಂದು ಸತಿ ಹಂಚೊಳಗೆ ತಿರುವಿ ಹಾಕಿರ್ತೀನಿ ರೀ ನಾನು ಈ ಥರ. ಇದನ್ನು ಮತ್ತೆ ಸ್ಯಾಂಡ್ವಿಚ್ ಟೈಪು ಕ್ಲೋಸ್ ಮಾಡ್ತೀನಿ. ಹೌದಾ? ಈ ಥರ ಮಾಡಿದ್ರೆ ಡಬ್ಬಿಗೆ ಮಕ್ಕಳಿಗೆ ಬುತ್ತಿ ಕಟ್ಟಿದ್ರೂ ಮೆತ್ತಗಿರ್ತಾವೆ ಚಪಾತಿ ನೋಡ್ರಿ. ಹೌದಾ? ಬಿಸಿ ಐತ್ರಿ ಅದು, ಸ್ವಲ್ಪ ಸುಡಾತೈತಿ. ಓಕೆ, ಈಗ ಇನ್ನೊಂದು ಚಪಾತಿ ಆತು ನೋಡ್ರಿ, ಇದು ರೆಡಿ ಆಯ್ತು. ಈಗ ಇದನ್ನು ನೋಡಿರಿ. ಹೌದಾ? ಇದು ಬೇಯೋದ್ರಾಗ ನಾವು ಇದು ನಾದಿಟ್ಕೊಂಡಿದ್ವಲ್ರಿ ಕೊಬ್ಬರಿ ಹಾಕಿ, ಇದನ್ನೊಂದು ಮಾಡ್ಕೊಳ್ಳೋಣ. ಇದಕ್ಕೆ ನಾ ಏನು ಆಯಿಲ್ ಹಾಕಿ ಬೇಸಾತಿಲ್ಲ ನೋಡ್ರಿ. ಇದು ಮೂರನೇ ಚಪಾತಿ. ಹೌದಾ? ಮೆತ್ತಗಾಗ್ತಾವೆ ಚಪಾತಿ. ಇದು ಆಯಿಲ್ ಹಾಕಿ ಇದು ಕೊಬ್ಬರಿ ಚಟ್ನಿ ಇತ್ತಲ್ರಿ, ಇದನ್ನು ನೋಡಿರಿ. ಇದು ಸೇಮ್ ಉಳ್ಳಿ ಮಾಡಿಕೊಂಡು ಪದರ ಚಪಾತಿನ ಮಾಡ್ಬೋದು. ಇದನ್ನು ಸಿಂಗಲ್ ಮಾಡ್ತೀನಿ ಅನ್ನೋರು ಅದನ್ನು ಮಾಡ್ಬೋದು. ನಮಗಂತೂ ಪದರ ಚಪಾತಿ ಮಾಡಿ ಅಭ್ಯಾಸ, ನಾವು ಇದೇ ಥರ ಮಾಡೋದ್ರಿ. ಹೌದ್ರಿ? ಇದು ಬೇಯ್ತೈತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಹೊಟ್ಟೆ ಉಬ್ಬಾತೈತಿ ಇದು. ಹೌದ್ರಿ? ನೋಡ್ರಿ ಎಷ್ಟು ಚಂದ ಹೊಟ್ಟೆ ಉಬ್ತಾವೆ ಚಪಾತಿ ಈ ಥರ ಫಾಲೋ ಮಾಡಿದ್ರು. ಇದನ್ನು ಈ ಥರ ಉಳ್ಳಿ ಮಾಡಿಟ್ಕೊಂಡೀನಿ ರೀ. ನೋಡಿರಿ ಚಪಾತಿ ಬೇದೈತಿ. ಹೌದಾ? ಚುಚ್ಕದ ಸಹಾಯದಿಂದನ ತಿರುವಿ ಹಾಕ್ರಿ. ನನಗೆ ಅಭ್ಯಾಸ ಐತಿ. ಹೊಸದಾಗಿ ಮಾಡೋರು ಚುಚ್ಚುಗದನ್ನ ಉಪಯೋಗಿಸ್ರಿ. ಹೌದಾ? ನೋಡಿರಿ ಪದರ ಹಿಂಗೆ ಉಸ್ತಾವೆ. ಇವನ್ನೆಲ್ಲ ಬುತ್ತಿಗೆ ಈ ಥರನ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ನೋಡಿರಿ ಎಷ್ಟು ಮಸ್ತ್ ಮಾಡನ್ರಿ. ಹೋಲ್ಡ್ ಮಾಡಿ ಈಗ ಹಿಟ್ಟೊಳಗೆ ಈ ಥರ ಡಿಪ್ ಮಾಡನ್ರಿ. ಹಿಟ್ಟೊಳಗೆ ಈ ಥರ ಡಿಪ್ ಮಾಡಿ ಈಗ ಲಟ್ಸನ್ರಿ. ಹೌದ್ರಿ? ದಂಡಿನ ಲಟ್ಟಿಸ್ಕೊಂತ ಹೋಗಿ ಸೈ. ಈಗ ನೋಡಿರಿ ಖಾರದ ಚಪಾತಿ ಲಟ್ಟಿಸಿ ಇಟ್ಕೊಂಡಿದ್ವಲ್ಲ, ಬೇಸಾತೀವಿ. ಈ ಥರ ಹಂಚಿಗೆ ಹಾಕಿ ಒಂಚೂರು ಎಣ್ಣೆ ಹಾಕ್ಬೇಕ್ರಿ, ಒಂದ ಚೂರು ಈ ಥರ ಹಾಕಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಬೇಕು ಆಯಿಲ್ನ. ನೆಕ್ಸ್ಟು ಚುಚ್ಕದ ಸಹಾಯದಿಂದ ತಿರುವಿ ಹಾಕಬೇಕು. ಮೇಲೆ ಈ ಥರ ಖಾರದ ಚಪಾತಿ ನೋಡಿರಿ ಎಷ್ಟು ಮೆತ್ತಗೆ ಬೇದೈತಿ ಚಪಾತಿ ಅಂತೂ ಮೆತ್ತಗಾಗೈತಿ, ಸುಡಾತೈತಿ, ಬಿಸಿ ಐತಿ. ಹೌದ್ರಿ? ಈಗ ಉಳ್ದಿದ್ದೆಲ್ಲ ಚಪಾತಿ ನೋಡಿರಿ. ಈ ಥರ ಎಲ್ಲ ಚಪಾತಿನೂ ಮಾಡ್ಕೊಂಡೆ ನಾನು. ಪದರ ನೋಡ್ರಿ ಎಷ್ಟು ಚಂದ ಬಿಸ್ತೈತಿ, ಹಂಚೊಳಗೆ ಬಿಸ್ತೈತಿ ಪದರ. ಹೌದ್ರಿ? ಹಂಚೊಳಗೆ ಬಿಚ್ಚುತ್ತೆ ಪದರ. ನಾ ಪದರ ಬಿಚ್ಚಿ ಬೇಯಿಸಿನ ಅಭ್ಯಾಸ ನನಗೆ. ಅವು ತಾನ ಬಿಸ್ತೈತಿ ಪದರ, ಎರಡು ಕಡೆ ಬೇಯ್ತೈತಿ ಅಂತ ಅರ್ಥ. ಪದರ ಬಿಚ್ಚಿ ಬೇಯಿಸಿದ್ರೆ ಬೇಯಿಸ್ಬೋದು ಅಥವಾ ಇಡಿವ ಬೇಯಿಸಿ ತೆಗಿಬೋದು. ಹೆಂಗಿದ್ರು ಸ್ಟೀಮು ಒಳಗಡೆ ಬಡಿತೈತಲ್ರಿ, ಆ ಉಗಿಗೆ ಬೈತಾವ ಅವು ಚಪಾತಿ. ಇಲ್ಲಿ ನೋಡ್ರಿ ಎಷ್ಟು ಮೆತ್ತಗಾಗೈತಿ ಚಪಾತಿ. ಇಲ್ಲಿ ನೋಡ್ರಿ, ಹೌದಾ? ಎಷ್ಟು ಮೆತ್ತಗಾಗ್ಯಾವ ಚಪಾತಿ. ಹೌದಾ? ನೋಡ್ರಿ, ನೋಡಿರಿ, 2 ಗ್ಲಾಸ್ ಹಿಟ್ಟಿಂದ ಇಷ್ಟೆಲ್ಲ ಚಪಾತಿ ಆಗ್ಯಾವು. ಎಲ್ಲನೂ ಪದರ ಬಿಚ್ಚಿಟ್ಟಿನಿ ನಾನು. ನೋಡಿರಿ, ಮೆತ್ತಗಿರ್ತಾವೆ ರಾತ್ರಿ ಮಟ್ಟ. ಮುಂಜಾನೆ ಮಾಡಿದ್ದು ರಾತ್ರಿ ಮಟನೂ ಮೆತ್ತಗಿರ್ತಾವೆ, ಹೌದಾ? 2 ಲೋಟದಿಂದ ಇಷ್ಟು ಚಪಾತಿ ಆಗ್ಯಾವು. ಮತ್ತು ಖಾರದ ಚಪಾತಿನೂ ಆಗ್ಯಾವ ನೋಡಿರಿ, ಪದರ ಬಿಚ್ಚೈತಿ ಅಷ್ಟು ಚಂದ, ಹೌದಾ? ಈ ಥರ ಫಾಲೋ ಮಾಡಿರಿ, ಚಲೋ ಬರ್ತಾವೆ, ಸಖತ್ತಾಗಿ ಬಂದವು ಚಪಾತಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಮತ್ತು ಬೆಲ್ ಐಕಮನ್ನು ಒತ್ತಿರಿ. ಧನ್ಯವಾದಗಳು.